ಹಲೋ ಅಮಿಗೋಸ್, ಎಲ್ರು ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋರ್ನ ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
来看一下猫的反应有多快。
ಓ cat, oh wow beauty, ಎಷ್ಟು ಮಿಸ್.
这个鱼这么慢，你为什么不抓呢？
ಆಹಾ, ಓ good catch, ಓ ಲವ್ಲಿ, ಎಷ್ಟು ಫಾಸ್ಟ್ ಇದಾವಲ್ಲ cat. Oh my god, oh nice, yo beauty, oh oh my god, ಡಿಶ್ಯೂ. <laughs> ಓ ಎಷ್ಟು ತುದಿಗೆ ಹೋಗಿದೆ ನೋಡು. Wow super. <laughs> Oh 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 my god, oh beauty. ಆ ಆ ಓ ಎಷ್ಟು ಫಾಸ್ಟ್ ಇದಾವೆ ನೋಡು. <laughs> ಓ ವಾ, oh my god, oh oh my, oh yeah ಸಿಕ್ತು. ಓ ಮೈ ಗಾಡ್, ಲವ್ಲಿ. ಓ ನೀರ್ ಮೇಲೆ ನಡ್ಕೊಂಡು ಹೋಗ್ತಿದ್ಯಾ? ಆ ನೈಸ್ ಅಲ್ಲ. ಓ <laughs> ಓ ಸೂಪರ್ ಸ್ಪೀಡ್. ಆ ಓ ಬಾವ್ಲಿ, ಓ ಒಂದೇ ಕೈಯಲ್ಲಿ. ಓ ಓ ಮೈ ಗಾಡ್, you beauty. ಓ <laughs> ಅಷ್ಟು ದೊಡ್ಡ ಪ್ರಾಣಿಗೂ ಎದ್ರಲ್ಲ. ಓ <laughs> ಮೊಸಳೆ, ಮೊಸಳೆ ಬಾಯಿಗೆ ಕೈ ಹಾಕ್ತಿದ್ಯಾ ಅಂದರೆ ಗ್ರೇಟ್ ನೀನು. ಬಾ, ಸೀದಾ ನಡ್ಕೊಂಬರಕ್ಕಾಗಲ್ವಾ? ಆ ಅಬ್ಬಾ, ವರ್ಕೌಟ್ ಬೇರೆ. ಓ ಕಿಕ್ ಬಾಕ್ಸಿಂಗ. ಓಹೋ ಹೋ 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 ಹೋ, ಕರಡಿಗೆ ಎದುರಿಸಿ. ಓ ಹಿಡಿಯುತ್ತೆ ಪಕ್ಕ. ಹಾಂ ಹಿಡೀತು. ಓಹೋ <laughs> ಓ, ಆಟ ಆಡ್ತಿರೋದಾ? Oh my god, lovely yeah beauty. ಆ ಈ ಥರ ಬೆಕ್ಕು ಬಂದಂಗೆ ನಾಯಿ ಬರೋಕ್ಕಾಗಲ್ಲ. ಓ ಓ ಓ ಈ ಪಾಪಜಿ
跳跳狗，我操！听说过跳跳虎没见过跳跳狗。
ಹಂಗೋ ಬೇವು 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 ಬೇವು.
你干嘛去？
ಏ ಉಪ್ಸ್. ಓ ಆ ಶಿಟ್ ಶಿಟ್ ಶಿಟ್. ಓ ಓ ಪಾಪ. She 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 she. O ಆ ಓ ಓ ಯೋ ಯಾ
钱给
ಚಿ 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 ಚಿ. ಓ ಮುಖ ತಿರ್ಸ್ಕೊಂಡು ಹೊಡ್ತು.
你没事吧？
ಓ ಓ ಮೈ ಗಾಡ್, ಫಿಶಾ? ಹ್ಮ್. ಓ good catch. Oh no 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 no.
我操，八嘎！
Yeah,
哦，八嘎猫。
ಏನ್ ಮುಖ ಹೆಂಗಾಗ್ಬಿಟ್ಟೈತೆ. ಏ ಏ
小飞龟。
ಓ ಓ ಸೋ ಶಿಟ್. ಏಯ್ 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 ಓ ಕೂದಲು
我操，摇起来了！我操！你还他妈睡了？地震了，快跑啊！
ಸಿಗಾಕೊಂಡ್ಬಿಡ್ತಾ? ಓ ತುಂಬ್ತವ್ರು ಇವರು. ಕ್ಯೂಟ್. ಪ್ಯೂ ಊಪ್ಸ್. ಹಾ ಏ ಏ ಏ ಚಿಕನ್ ಆಸೆ ತೋರಿಸ್ಬಿಟ್ಟು ಹೆಂಗ್ ಮಾಡ್ತಾರೆ? ಏ ಏ ಏ ಚಕ್ಕುಳ ಬೇಳೆ ಕೊಡ್ತಾ ಇದಾರೆ ನೋಡೋರು. ಓ ಪಾಪ ಹೆಂಗ್ ಮಾಡ್ತಾರೆ ನೋಡು.
现在我要 扔瓜了，希望不要 扔到猴的头上。
ಹ್ಮ್, ತಿನ್ನಕ್ಕೆ ಎಸಿತೀರದ? ಹಾ ತಗೊಳ್ಳಿ ತಿನ್ನಿ. ಏಯ್ ಏಯ್ ಪಾಪ ತಲೆ ಮೇಲೆ ಹಾಕ್ಬಿಟ್ರು.
乖，不要怕，爸爸妈妈都爱你，乖。
ಸಿಗಾಕೊಂಬಿಟ್ಟೈತಾ? ಈಗ ಹಾಕೊಂಡಿದ್ದೀನಿ ಬ್ರೋ. ಯೋ ಈಗ ಹಾಕೊಂಡಿಲ್ಲ ಅದು. ಓಹೋ ಇವು ಯಾರದು ಎಸ್ತಿದ್ದು ಅಂತೈತೆ. ಓ ಮೈ ಗಾಡ್, ಸಿಗಾಕೊಂಬಿಟ್ಟೈತೆ. ಓ ಸಿಗಾಕೊಂಡಿಲ್ವಾ? ಏ ಏ ಏಯ್
小心点，别掉下来。
ಓ ಓ ಓ ಏಯ್ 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 ಏಯ್
禁止煤气罐进入电。
ಓ ಏನೋ ಓಪನ್ ಮಾಡ್ತವ್ರೆ. ಏ ಓ ಓ ಓ ಓ ಓ ಮೈ ಗಾಡ್ ಪಾಪ. ಇಲ್ಲೋಡಿ ಇಲ್ಲೋಡಿ ಇಲ್ಲಿ ಕಿತ್ಪತಿ ಮಾಡೋದು ಇವನು. ಹಾ ಹಾ, ಏನ್ ಕಿತಾಪತಿ ಮಾಡ್ತಾನೆ ಇವನು. ಏನ್ ಮಾಡ್ತಾವ್ರೆ? ಓಹೋ, ಏನೋ ಬೀಳ್ಸಿತ್ತು ಅಂತ ಅದ್ರ ಕೈಯಲ್ಲಿ ಎತ್ತಿಸ್ತಿದ್ದಾರೆ ಮಗ. ಪಾಪ ಅವರಿಬ್ರು ಮಧ್ಯೆ ಜಗಳ ತಂದ್ಬಿಟ್ಟೈತ್ ನೋಡಿ. ಏ ಬಿಡೋ, ಅವರಲ್ಲ ಅಲೇ. ಏಯ್ ಏದ ಬಾಯ್ ಬಿಡು.
来闻一下。
ಏಯ್ ಇದೇನಿದು ಹಿಂಗೈತೆ?
去外面找这个东西回。
ಓಹೋ ಓ ಪಾಪ ಸತ್ತೋಗ್ಬಿಡ್ತಾ? ಓ ಓಹೋ ಏಯ್ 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 ಪಾಪ, ಈ ಥರ ಹಿಂಸೆ ಕೊಟ್ರೆ ಪಾಪ ಅವು ಹೆಂಗಿರುತ್ತೆ ಮನೇಲಿ?
乌鸦出飞机。
ಅಲ್ಲೋಡಲ್ಲಿ ಈ ರೇಂಜಿಗೆ ಹಿಂಸೆ ಕೊಡೋದಾ? ಹಾ ಪಾಪ, ಯಾರು ಕಾಪಾಡೋರಿಲ್ವಾ? ಅಲ್ಲೋಡಲ್ಲಿ ಅಲ್ಲೋಡಲ್ಲಿ. ಏಯ್ ಏನಿದು ಹಿಂಗೆ ಹಿಂಸೆ ಕೊಡ್ತಿದ್ದೀರಾ? ಏಯ್ ಏಯ್ ಬಿಡೋ, ಅದು ಆಟ ಆಡ್ಕೊಳ್ಳಿ. ಏಯ್ ಬಿಡಮ್ಮ, ಯಾಕೆ ಹಿಂಗೆ ಹಿಂಸೆ ಕೊಡ್ತೀಯ ನಂಗೆ? ಏಯ್ ನನ್ನ ಮಕ್ಕಳು ಕೂಡ ನಿಂತಲ್ಲ. ಅಲ್ಲೋಡಲ್ಲಿ ಇವಾಗ ತಲೆ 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 ಒಣಗಿಸ್ಕೊಂಡಿದ್ದೆ ಅಂತ ಆಯ್ತದ. ಅದಪ್ಪ ಮಗು ಅಳೋದ್ ಕೇಳಕ್ಕಾಗ್ತಿಲ್ಲ ಅಂತ ಮುನಿಸ್ಕೊಂಡ್ಬಿಟ್ಟಿರ್ಬೇಕದು. ನಂದು ಬೆಡ್ ಅಂತ ಆಯ್ತಾ, ಕೊಡು ನನಗೆ ಅಂತ ಆಯ್ತಾ. ಮಾತಾಡು, ನೀನ್ ನನ್ನ ಜೊತೆ ಮಾತಾಡು, ಯಾಕೆ ಮಾತಾಡ್ತಿಲ್ಲ? ಆಹಾ,
心急了。
ಆಟ ಆಡಕ್ ಹುಡುಗರು ಸಿಕ್ಕಿಲ್ಲ ಅಂತ ಅದಕ್ಕೆ ಕಟ್ಬಿಟ್ಟಿದ್ದಾರೆ.
你快点带我出去玩啦！我
ಏ ಏ ಏಯ್ ಮಲ್ಗಕ್ ದಿಂಬಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ಕತೆ? ಓ ಮೈ ಗಾಡ್. ಓಹೋ, ಕಚ್ಚು ಕಚ್ಚು ಕಚ್ಚು. ಈ ತರ ಹಿಂಸೆ ಕೊಟ್ರೆ ಹೆಂಗಪ್ಪ ಇರೋಣ ಅಂತ ಆಯ್ತದ.
<laughs> ಮುಖನೇ ಆ ಕಡೆ ತಿರ್ಸ್ಕೊಬಿಟ್ಟೈತೆ. <laughs> ಓಹೋ ವಾವ್, ಏನ ಜುಟ್ಟು ಹಂಗೈತೆ. ಹತ್ತು ಹತ್ತು ಹತ್ತು. ಆಹಾ ಆಹಾ, ಏಯ್ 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 ಏಯ್, <laughs> ಹಾಕು, ಹಿಡ್ಕೊ ಹಿಡ್ಕೊ.
Lily, I just watched you touch Jude's food.
ಏಯ್ ಇಲ್ಲೋಡು. ಏ ಪಾಪ, ಓಹೋ, ಎಂತ ಮನೆಗೆ ಬಂದು ಸಿಗಾಕೊಂಡಿದ್ದೀನಿ ಅಂತ ಐತೆ ಅದ್ ಬಾಯ್ರೆ. ಓಹೋ ನೋಡ್, ನಾನ್ ಕುತ್ಕೊಳ್ಳೋ ಜಾಗಕ್ಕೆ ಯಾರ್ಯಾರೋ ಬಂದವ್ರೆ. ಹಾ ಕಚ್ಚು, ಕಳ್ಸವ್ರಿಗೆ ಆ ಕಡೆ. ಓಹೋ, ಡಿಪ್ಸ್ ಓಡಿಸ್ತಾ ಇದಾರ. Apps apps. ಓ ಏಯ್ ಶೀ ಏ ಗಲೀಜು. ಏ ಅಪ್ಪ ಏನೋ ಕರಿತಿದ್ದವಳು, ಹೋಗೋ. ಓ ಮೈ ಗಾಡ್, ಮಸಾಜಾ? ಓಹೋ ಬ್ಯೂಟಿ. ಏಯ್ ಪಾಪ, ಅದ್ ನೋಡಿ ಸುಮ್ಮನೆ ಐತಲ್ಲ ಅದೇಳು. ಗ್ರೇಟ್. ಏ ಬಿಡಮ್ಮ, ಹೋಗ್ಲಿ ಪಾಪ, ಯಾಕೆ ಹಿಂಗೆ ಹಿಂಸೆ ಕೊಡ್ತೀರಾ ಅದಕ್ಕೆ? ಬಿಡೋ, ಅದ್ ನಿನ್ ಮಾತು ಕೇಳಲ್ಲ, ಬಿಡೋ ಬಿಡೋ, ಹೋಗ್ಲಿ. ಓಕೆ ಅಮಿಗೋಸ್, ಇಷ್ಟ ಆಯ್ತು ಅನ್ಸುತ್ತೆ.
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಲೈಫ್ನಲ್ಲಿ ನೀನು ಸಕ್ಸಸ್ ಆಗಬೇಕು ಅಂದರೆ ಫಸ್ಟು ಯೋಚನೆ ಮಾಡೋದು ಬಿಡಬೇಕು. ನಿನಗೇನು ಇಷ್ಟನೋ ಆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಓಕೆ ಅಮಿಗೋಸ್, ಮತ್ತೆ ಸಿಗೋಣ. ಜೈ ಶ್ರೀರಾಮ್.